ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಸಚಿವ ಎಚ್ ಸಿ ಮಹದೇವಪ್ಪ ಅವರನ್ನು ಭೇಟಿಯಾದ ಶಿಳ್ಳೆಕ್ಯಾತ ಮುಖಂಡರು. ಮೈಸೂರಿನ ಜಲದರ್ಶಿನಿ ಅತಿಥಿ ಗೃಹದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಹಾಗೂ ಮೈಸೂರು ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರನ್ನು ಕರ್ನಾಟಕ ರಾಜ್ಯ ಶಿಳ್ಳೆಕ್ಯಾತರ ಅಥವಾ ಕಿಳ್ಳೆಕ್ಯಾತರ ಪರಿಶಿಷ್ಟ ಜಾತಿ ಅಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಹಾಗೂ ಮುಖಂಡರು ಭೇಟಿಯಾಗಿ ತಮ್ಮ ಹಕ್ಕೊತ್ತಾಯ ಪತ್ರ ನೀಡಿದ್ದಾರೆ. ಶಿಳ್ಳೆಕ್ಯಾತರ ಪರಿಸ್ ಪರಿಶಿಷ್ಟ ಜಾತಿ ಪದವನ್ನು ಹಲವೆಡೆಗಳಲ್ಲಿ ಕಿಳ್ಳೆಕ್ಯಾತ, ಕಟುಬ, ಕಟುಬರ ಬುಂಡೆ, ಕಟುಬರ ಬುಂಡೆಬೆಸ್ತ, ಜಲಗಾರ ಇತ್ಯಾದಿ ಹೆಸರುಗಳಿಂದ ಕರೆಯಲಾಗುತ್ತಿದೆ. ಡಾಕ್ಟರ್ ಎಂ ಆರ್ ಗಂಗಾಧರ್ ಅವರು ಮಾಡಿರುವ ಅಧ್ಯಯನದ ವರದಿಯನ್ನು ಯಥಾವತ್ತಾಗಿ ಜಾರಿಗೊಳಿಸಬೇಕೆಂಬ ಬೇಡಿಕೆ ಸೇರಿದಂತೆ ಇನ್ನೂ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಸಚಿವರಿಗೆ ಮನವಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಅಹವಾಲು ಸ್ವೀಕರಿಸಿದ ಸಚಿವರು ಹಿರಿಯ ಮುಖಂಡರ ಕುಶಲೋಪರಿ ವಿಚಾರಿಸಿದರು. ನಂತರ ಮಾತನಾಡಿದ ಅವರು, ಕುಲ ಅಧ್ಯಯನ ವರದಿ ಕುರಿತು ಸಮಾಜ ಇಲಾಖೆಯ ಕಾರ್ಯದರ್ಶಿಗಳು ಮತ್ತು ಆಯುಕ್ತರು ಇನ್ನಿತರರೊಂದಿಗೆ ಚರ್ಚಿಸಿ ಸೂಕ್ತ ನಿರ್ಧಾರ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ. ಶಿಳ್ಳೆಕ್ಯಾತ ಪರಿಶಿಷ್ಟ ಜಾತಿ ಅಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದ ಕೆ ನಾಗಪ್ಪ ದುಮ್ಮಾಳ್, ಪ್ರಧಾನ ಕಾರ್ಯದರ್ಶಿ ಶ್ರೀಕಾಂತ್, ಗೌರವಾಧ್ಯಕ್ಷರಾದ ಡಾಕ್ಟರ್ ಸಣ್ಣವೀರಪ್ಪ ದೊಡ್ಡಮನಿ, ಹಿರಿಯರಾದ ಪಿ ರಾಮಯ್ಯ, ಮಹೇಂದ್ರರಾವ್ ಸಾಸನಿಕ್, ಮಹಿಳಾ ರಾಜ್ಯಾಧ್ಯಕ್ಷರಾದ ಶೈಲಮ್ಮ ಸೀತಾರಾಮ್, ಪ್ರಧಾನ ಕಾರ್ಯದರ್ಶಿ ಕೂಡ್ಲಿಗೆ ಗೌರಮ್ಮ ಮಹಾಂತೇಶ್, ಮಹಾಂತೇಶ್ ಶಿಂದೆ, ಯುವ ಮುಖಂಡರಾದ ವಿಲಾಸ್ ಕುಮಾರ್ ಶಿಂದೆ, ಪುಡ್ಲಿಕಪ್ಪ ಕಿಳ್ಳೆಕ್ಯಾತರ್, ಹುಣಸೂರು ಸಣ್ಣಸ್ವಾಮಿ, ರಾಜಣ್ಣ, ಶಿವಣ್ಣ, ಅಣ್ಣಪ್ಪ ಮತ್ತ ಮತ್ತಿತರರು ಇದ್ದರು.
ಕೇಂದ್ರ ಸರ್ಕಾರವಲ್ಲ, ಪಾರ್ಲಿಮೆಂಟಿಗೆ, not the central government or state government. ಎಪ್ಪತ್ನಾಲ್ಕರಲ್ಲಿ ಸೇರಿದ್ದು ಆಮೇಲೆ ಯಾಕೆ ಸೇರಲಿಲ್ಲ, ತೊಂಬತ್ನಾಲ್ಕರಲ್ಲಿದ್ದು ಆಮೇಲೆ ಹೋಯ್ತು, ಅದನ್ನು ನಾನೆಲ್ಲ ಸ್ಟಡಿ ಮಾಡಬೇಕು ನಮ್ಮ ಅಧಿಕಾರಿ ಜೊತೆ. ಶಿಳ್ಳೆ ಖಾತೆ as of now schedule caste, schedule caste ಲಿಸ್ಟಲ್ಲಿದೆ, presidential ಇದರಲ್ಲಿ ಶೆಡ್ಯೂಲ್ ಕಾಸ್ಟ್ ಲಿಸ್ಟ್ ಇದೆ. ಉಳಿದು ನೀವೇನು ಹೇಳ್ತೀರಿ, ಕಿಳ್ಳೆ ಖ್ಯಾತ, ಕಟುಬ, ಕಡುಬ ಮತ್ತು ಬುಂಡೆ ಬೆಸ್ತ ಇವು ಇಲ್ಲ, ಇವು ಇಲ್ಲ. ಅವು ಕ್ಲಾಸ್ ಕ್ಯಾಟಗರಿ ಒನ್ನಲ್ಲಿದೆ, ಕ್ಯಾಟಗರಿ ಒನ್ನಲ್ಲಿದೆ. ಅವ್ರ ಬೆನಿಫಿಟ್ಸ್ ಅಲ್ಲಿ ತಗೋಬೇಕು. ನಾವೆಲ್ಲ ಒಂದೇ ಇರೋದ್ರಿಂದ ನೀವು ಇಲ್ಲಿ ಇದನ್ನು ಸೇರಿಸ್ಬೇಕು ಅಂತ ನನ್ನ ಕುಲಶಾಸ್ತ್ರ ಅಧ್ಯಯನ. ಸೊ ಎಲ್ಲ ಹಿಂದೆ ಹಿಸ್ಟ್ರಿನೆಲ್ಲ ಓದಿ, ಸೆವೆಂಟಿ ಫೋರ್ ಏನಿತ್ತು, ನೈಂಟಿ ಫೋರ್ ಏನಾಯಿತು, ಅದೆಲ್ಲ have to study ಅಲ್ವಾ? ಕುಲಶಾಸ್ತ್ರ ಅಧ್ಯಯನ ಏನಾಗಿದೆ? ಏ ಯಾರೇ ರೆಕಾರ್ಡ್ ಮಾಡ್ತಿದ್ದೀನಪ್ಪ?